ನ್ಯಾಯ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ.
ಈಗ ಇದು ಅವ್ರು ಹೇಳೋದು ನೀವು ಸರ್ಕಾರ ತಿಳ್ಕೊಂಡಾಗ ನಾ ಹೇಳಿ ಅದು ಎಬ್ಸು ಒಂದು ನಾಲ್ಕು ಮಂದಿ ಒಳಗೆ ಹೋಗು, ಮಾತಾಡು. ಬರ್ಲಿಕ್ಕೆ ಹೇಳ್ಯಾರ ಬಿಟ್ಟು ಬರ್ಲಿಕ್ಕೆ ಅವ್ರು ಹೇಳ್ಯಾರ.
ಸರ್, ಮಹಾನಗರ ಪಾಲಿಕೆ ಅಧಿಕಾರಿಗಳು ಬಹಳ ಸಲ ಹೇಳಿದ್ದೇವೆ, ಯಾರು ಕೂಡ ಅದ್ರ ಬಗ್ಗೆ ಕ್ರಮ
ನಿನಗೆ ಒಳಗೆ ಹೋಗ್ಲಿಕ್ಕೆ ಐದು ಮಂದಿ
ಎಲ್ಲಾರು ಎಲ್ಲಾರು ಹೋಗ್ತೀವಿ ಸರ್, ಎಲ್ಲಾರು ಹೋಗ್ತೀವಿ.
ನೀವು ಎಲ್ಲರೂ ಹೋಗ್ಲಿಕ್ಕೆ ಜಾಗ ಇಲ್ಲ. ಐದು ಮಂದಿ ಹೋರಿ, ಅವ್ರು ಭೇಟಿ ಆಗ್ರಂದ್ರೆ ಮೇಡಮ್ ಭೇಟಿ ಆಗ್ರಿ.
ಅಲ್ಲ, ಪ್ರತಿ ಸಲಾನು ಭೇಟಿ ಆಗುದು, ಮನವಿ ಕೊಡುದು ಇದಾಗತ್ತೆ ಸರ್. ಪ್ರತಿ ಸಲಾನು ಪ್ರತಿ ಸಲಾನು ಸರ್, ಪ್ರತಿ ಸರ್ ನಮ್ಮ ಮೇಲೆ ನಮ್ಮನ್ನ ಅರೆಸ್ಟ್ ಮಾಡ್ತೀರಿ ಮಾಡ್ಸರ್.
ನಾ ಏನು ಹೇಳಬೇಕು ಕೇಳು.
ಪ್ರತಿ ಸಲಾನು ಬರ್ತೇವೆ, ಮನವಿ ಕೊಡುದು ಅದಾಗತ್ತೆ ಸರ್. ಸರ್, ಪ್ರತಿ ಸಲನು ಇದಾಗತ್ತೆ ಸರ್. ಸರ್, ಪ್ರತಿ ಸಲನು ಇದಾಗತ್ತೆ ಸರ್. ತಾವು ತಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಸಂಪೂರ್ಣವಾಗಿ ಕನ್ನಡಮಯ ಬೆಳಗಾವಿ ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ, ನಮಗೆ ಬಹಳ ಅಭಿಮಾನಿ. ವಿಶೇಷವಾಗಿ ತಮಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆದ್ರೆ ತಮ್ಮ ಕೆಳಮಟ್ಟದ ತಾವು ಎಲ್ಲಾನು ಕೂಡ ಗಮನ ಹರ್ಸಕ್ ಆಗಂಗಿಲ್ಲ. ತಮ್ಮ ಕೆಳಮಟ್ಟದ ಅಧಿಕಾರಿಗಳು ಇಷ್ಟೊಂದು ಸರ್ ಇಷ್ಟೊಂದು ವ್ಯಾಪ್ತಿ, ಇಷ್ಟೊಂದು ಸಂಖ್ಯೆಯೊಳಗಡೆ ತಮ್ಮ ಸಂಖ್ಯೆ ಬಲ, ತಮ್ಮ ಆಡಳಿತ ಅಧಿಕಾರಿಗಳದಾರ, ಯಾರು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಸಾಕಷ್ಟು ಇವತ್ತು ನೀವು ಬೆಳಗಾವಿ ನಗರದೊಳಗೆ ನೋಡಿರ್ಬೇಕು, ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಒಂದ್ ಅಕ್ಷರ ಕೂಡ ಕನ್ನಡವನ್ನ ಬಳಸಿಲ್ಲ. ಜನಪ್ರತಿನಿಧಿಗಳನ್ನ ಹಿಡ್ಕೊಂಡು ಈ ರೀತಿ ಕಮಾನ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅನುಮತಿ ತಗೋಬೇಕಾ? ಯಾವುದೇ ಒಂದು ಶುಭಾಶಯಗಳ ಕೋರಿ ಬ್ಯಾನರ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ಅನುಮತಿಯನ್ನ. ಏನು ಬೆಳಗಾವಿ ನಗರದೊಳಗಡೆ ಸರ್ಕಾರದ ಆದೇಶಕ್ಕೆ ಯಾವುದೇ ರೀತಿಯಾದಂಥ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಸರ್ಕಾರ ಆದೇಶಕ್ಕೆ ಯಾವುದಕ್ಕೂ ಕಿಮ್ಮತ್ತಿಲ್ದಂಗೆ ಇಲ್ಲಿಯ ಮಹಾನಗರ ಪಾಲಿಕೆ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮಹಾನಗರ ಪಾಲಿಕೆ ವಿರುದ್ಧ ಮುತ್ತಿಗೆ ಹಾಕುವುದ್ರ ಮುಖಾಂತರ ಒಂದು ಪ್ರತಿಭಟನೆಯನ್ನ ಮಾಡಿ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಏನು ಬೆಳಗಾವಿ ನಗರದೊಳಗಡೆ ಹಿಂದೆ ನಡೆದಿರುವಂಥ ಗಣೇಶ ಚತುರ್ಥಿ ಆಗಿರಬಹುದು, ಈದ್ ಮಿಲಾದ್ ಆಗಿರ್ಬೋದು, ಮುಂದಿನ ದಿನದಲ್ಲಿ ಬರುವಂಥ ದಸರಾ ಹಬ್ಬದ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಸಂಘಟನೆಗಳ ಮುಖಂಡರುಗಳು, ರಾಜಕೀಯ ಪಕ್ಷದ ನಾಯಕರುಗಳೆಲ್ಲ ಕೂಡ ಆಂಗ್ಲ ಭಾಷೆ, ಬೇರೆ ಬೇರೆ ಭಾಷೆಯೊಳಗಡೆ ಶುಭಾಶಯಗಳನ್ನು ಕೋರಿ ಹಾಕ್ತಾ ಇರುವಂಥ ಒಂದು ಬ್ಯಾನರ್ಗಳನ್ನು ವಿರೋಧಿಸಿ ಇವತ್ತು ಸರ್ಕಾರ ಸ ಯಾವುದೇ ಒಂದು ಕರ್ನಾಟಕದೊಳಗೆ ಸಾರ್ವಜನಿಕ ಪ್ರದೇಶಗಳಲ್ಲಿ ಶುಭಾಶಯಗಳನ್ನು ಕೋರಿ ಹಾಕುವಂಥ ಬ್ಯಾನರ್ಗಳಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಕನ್ನಡ ಇರಬೇಕು ಅಂಥೇಳಿ ಸುತ್ತೋಲೆಯನ್ನು ಹೊರಡಿಸಿದ್ರು ಕೂಡ ಇವತ್ತು ಇಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ತಗೊಳ್ತಾ ಇಲ್ಲ. ಬೇರೆ ಬೇರೆ ಭಾಷೆಯಲ್ಲಿ ಇಲ್ಲಿಯ ಬ್ಯಾನರ್ಗಳು, ಭಿತ್ತಿಪತ್ರಗಳು ರಾರಾಜಿಸ್ತಾ ಇದ್ದಾವೆ. ಹಾಗಾಗಿ ಅದನ್ನು ವಿರೋಧಿಸಿ ಸಾಕಷ್ಟು ಬಾರಿ ಮಹಾನಗರ ಪಾಲಿಕೆಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವಿನಂತಿಸಿಕೊಂಡ್ರು, ಮನವಿ ಮಾಡಿಕೊಂಡ್ರು ಕೂಡ ಅಧಿಕಾರಿಗಳು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇವತ್ತು ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಅಧಿಕಾರಿಗಳು ಸರಿಯಾಗಿ ಕ್ರಮವನ್ನು ತಗೊಳ್ಳದೆ ಹೋದಲ್ಲಿ ಬಹಳ ದೊಡ್ಡ ಮಟ್ಟದ ಕ್ರಾಂತಿ, ದೊಡ್ಡ ಮಟ್ಟದ ಹೋರಾಟ ಮಹಾನಗರ ಪಾಲಿಕೆ, ಬೆಳಗಾವಿ ಜಿಲ್ಲಾಡಳಿತ, ಬೆಳಗಾವಿ ಪೊಲೀಸ್ ಇಲಾಖೆ ಎದುರಿಸಬೇಕಾಗತ್ತೆ. ಇಂಥ ಸಂದರ್ಭದೊಳಗಡೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಯ್ತು ಅಂತಂದ್ರೆ ನೇರವಾಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಹೊಣೆ ಆಗ್ತಾರೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾರೆ.